ನಮಸ್ಕಾರ, ಈ ನಿಮ್ಮ Shukradeshe news ಅಪ್ಡೇಟ್ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಸಭೆ ಸೇರೋದು ಅಥವಾ ಇನ್ನೊಂದು ಬರೋದಕ್ಕೆ ಕೆಲವು ಕಡೆ ಭಯ ಆಗ್ತಕ್ಕಂಥದ್ದು ಇದೆ. ಯಾಕಂದ್ರೆ ಅವರಿಂದ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೇನೋ, ಹೌದಲ್ವಾ?
ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕುನಹಳ್ಳಿ.
ಈ ರೀತಿ ಚಿಂತನೆ ಬರ್ತವೆ. ಹಾಗಾಗಿ ಮಾಜಿ ಶಾಸಕರುಗಳಿಗೆ ನಾವು ಹೇಳೋದಿಷ್ಟೇ, ಯಾಕಂತಂದ್ರೆ ಆ ವ್ಯಕ್ತಿ ನೀವು ಸಹ ಈ ಅಭಿವೃದ್ಧಿ ಪೂರ್ವಕವಾಗಿ ಬೆಂಬಲಿಸಿದಿರಿ ಬೆಂಬಲಿಸಿದ್ರಿ ಅನ್ನೋದ್ರ ಮೇಲೆ ಈ ಹೋರಾಟಗಾರರ ಮೇಲೆ ಏಕಾಏಕಿ ಹತ್ಯೆ ಅಥವಾ ಹಲ್ಲೆ ಈ ರೀತಿ ನಡೀತಾ ಇದ್ದೇವೆ ಅಂತಂದ್ರೆ ನೀವು ಸುಮ್ಮನೆ ಇರೋದಾದ್ರೆ ಅದಕ್ಕೆ ನೀವು ಸಹ ಪೂರ್ವಕ ಅನ್ನೋದಿರಲಿ. ಯಾಕಂದ್ರೆ ಏ ಈ ಕೆಲಸ ಮಾಡೋದು ಇದು ನ್ಯಾಯನಾ ಅಂತ ಕೇಳ್ತಾ ಇದ್ದೇನೆ. ಇದೇ ನಿಮ್ಮ ಕೆಲಸ, ನಾನು ಹೋರಾಟಗಾರ, ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೇನೆ ಅಂತಂದ್ರೆ ಈ ಕೆಲಸ ಮಾಡೋದು ನಾವು ತಪ್ಪ? ಅವನು ಹೋರಾಟಗಾರನಾಗಿದ್ದರೆ ಇದು ಸಾರ್ವಜನಿಕ ಪ್ರಗತಿ ಹೌದೇ ಅಲ್ವೇ ಅನ್ನೋದನ್ನ ಅವನು ತಿಳ್ಕೊಳ್ಬೇಕಾಗುತ್ತೆ. ಆ ರೀತಿ ಉದ್ಯೋಗ ಆತ ನಮಗೇನು ಶತ್ರು ಅಲ್ಲ. ಈಗ ಆತ ನಮಗೇನು ಆತ ನಮ್ಗೆ ಹಿಂದಿನ ಶತ್ರುನ ಅಥವಾ ಏನೂ ಅಲ್ಲ. ಅಭಿವೃದ್ಧಿ ವಿಚಾರದಾಗೆ ಯಾವುದೇ ಪಕ್ಷದ ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಮೂಲ ವ್ಯಕ್ತಿ ಬೇಡ, ಅದು ಅಭಿವೃದ್ಧಿ.
ಜಗಳೂರು ಪಟ್ಟಣದ ರಸ್ತೆ ಅಗಲೀಕರಣಕ್ಕೆ ಪೂರಕವಾದ ವ್ಯಕ್ತಿ ಮಾರಕವಾಗಿದ್ದಾನೆ. ಪಟ್ಟಣ ಪಂಚಾಯತಿ ಅಧ್ಯಕ್ಷ ನೈತಿಕ ಹೊಣೆ ಹೊತ್ತು ಈ ಕೂಡಲೇ ರಾಜೀನಾಮೆ ನೀಡುವಂತೆ ಜಗಳೂರಿನ ರಸ್ತೆ ಅಗಲೀಕರಣ ಹೋರಾಟ ಸಮಿತಿ ಅಧ್ಯಕ್ಷ ಸಣ್ಣೋಬಯ್ಯ ಒತ್ತಾಯಿಸಿದ್ದಾರೆ. ಹೋರಾಟಗಾರರು ಸಭೆ ನಡೆಸುವ ವೇಳೆ ಏಕಾಏಕಿ ಬಂದು ಹೋರಾಟಗಾರರ ಮೇಲೆ ಹಲ್ಲೆ ಮಾಡಿರುವ ಅಧ್ಯಕ್ಷ ಮತ್ತು ಅಧ್ಯಕ್ಷರ ತಮ್ಮನ ತಮ್ಮನಿಗೆ ಕುಮ್ಮಕ್ಕು ನೀಡುತ್ತಿರುವ ಷಡ್ಯಂತ್ರವಿದೆ. ಬಿಜೆಪಿ ಮಾಜಿ ಶಾಸಕರುಗಳಾದ ಎಚ್ ಪಿ ರಾಜೇಶ್, ಮಾಜಿ ಶಾಸಕರಾದ ಎಸ್ ವಿ ರಾಮಚಂದ್ರಪ್ಪ ಮತ್ತು ಬಿಜೆಪಿ ಅಧ್ಯಕ್ಷರುಗಳು ಇಂಥ ಗೂಂಡವರ್ತನೆ ಗೂಂಡವರ್ತನೆ ತೋರಿದ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಿಸಿ ನೈತಿಕ ಹೊಣೆ ಹೊತ್ತು ತಮ್ಮ ಗೌರವವನ್ನು ಉಳಿಸಿಕೊಳ್ಳಿ ಎಂದು ವಕೀಲ ಸಂಘದ ತಾಲೂಕು ಅಧ್ಯಕ್ಷ ಮರನಳ್ಳಿ ಬಸವರಾಜ್ರವರು ಒತ್ತಾಯಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸುದ್ದಿಗೋಷ್ಠಿಯಲ್ಲಿ ನಮ್ಮ ಕರ್ನಾಟಕ ಸೇನೆ ರಾಜ್ಯ ಮಹಿಳಾ ಉಪಾಧ್ಯಕ್ಷ ಸುಜಾತ, ರೈತ ಸಂಘದ ಮುಖಂಡ ಭರಮಸಮುದ್ರ ಕುಮಾರ್, ವಕೀಲ ಹಾಗೂ ಪ್ರಗತಿಪರ ಮುಖಂಡ ಆರ್ ಓಬಳೇಶ್, ಗೌರಿಪುರ ಸತ್ಯಮೂರ್ತಿ, ದಸಂಸ ಸಂಚಾಲಕರುಗಳಾದ ಕುಬೇರಪ್ಪ, ಸತೀಶ್, ಮುಖಂಡ ಮಹಾಲಿಂಗಪ್ಪ ಸೇರಿದಂತೆ ಮುಂತಾದವರು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ನಮಗೆ ಶಾಸಕರು ಕೊಟ್ಟಿರ್ತಕ್ಕಂಥ ಅದೇನು ಬಯಲು ರಂಗಮಂದಿರದ ಕೆಳಗಡೆ ಆಫೀಸ್ ಮಾಡ್ಕೊಂಡ್ರೆ ನೀವು ಸಂಘಟನೆ ಮಾಡೋದಾಗಲಿ ಆಗುಗಳ ಬಗ್ಗೆ ಚರ್ಚೆ ಮಾಡ್ಕೊಂಡಂತ ಹೇಳಿದ್ರು ಅವರು. ನಾವು ಅದೇ ರೀತಿ ನಮ್ಮ ಸಂಘಟನೆಯವರೆಲ್ಲ ಹೋಗಿದ್ರು. ಅವತ್ತು ಹೋದಾಗ ಆ ಜನಪ್ರತಿನಿಧಿಗಳ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಕಾನೂನಾತ್ಮಕ ಒಂದು ಅಭಿಪ್ರಾಯ ಹೇಳಿ, ಏನೊಂದು ವಿರೋಧ ಐತೆ ಅಂತೇಳಿ ಪ್ರಜಾಪ್ರಭುತ್ವ ಒಂದು ವಿರೋಧ ಮಾಡೋಂಥದ್ದು ಆ ಪರ ಇರೋದು ಇದ್ದೇ.
ಬಟ್ ಅವನು ಬಂದು ದೌರ್ಜನ್ಯ ಮಾಡೋಂಥದ್ದು, ಏ ನಿಮ್ಗೆ ಯಾರು ಕೊಟ್ಟರು ಅಂತೇಳಿ ಪ್ರಶ್ನೆ ಮಾಡ್ತಕ್ಕಂಥದ್ದು, ಇನ್ನೊಂದು ಆಗ್ತಕ್ಕಂಥದ್ದು, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಅದು ಒಂಥರ ಅವರ ದೌರ್ಜನ್ಯ ಅಂತ ತೋರಿಸ್ಕೊಡುತ್ತೆ. ಅವರ ಜೊತೆಯಲ್ಲಿ ಅವ್ರು ಬಂದಿರ್ತಕ್ಕಂಥ ಒಬ್ಬ ಸಹೋದರ ಅವನಲ್ಲಿ ಏನು ನಡೀತಿದೆ ಅಂತ ಕಾರ್ಯಕ್ರಮ ನಡೀತಕ್ಕಂಥದ್ದು ವಿಡಿಯೋ ಮಾಡೋದು, ವಿಡಿಯೋ ಮಾಡುವಂಥ ಅದು ಕೂಡ ಅಪರಾಧ. ಆ ಥರ ಆಗಬಾರ್ದು. ಅದು ಪ್ರಜಾಪ್ರಭುತ್ವ ಅವ್ರಿಗೊಂದು ಅದೇ ಇದೆ. ಹಾಗಾಗಿ ನಾವು ಹೇಳೋದು ಈ ಸಂದರ್ಭದಲ್ಲಿ ಎಲ್ಲ ಅಧಿಕಾರಿಗಳು, ಮಾಜಿ ಶಾಸಕರು, ಎಲ್ಲ ಪಕ್ಷಾತೀತರು ಎಲ್ಲರೂ ಕೂಡ ಈ ರಸ್ತೆ ಅಗಲೀಕರಣಕ್ಕೆ ಬೆಂಬಲ ಇದೆ. ಇಂಥ ಬೆಂಬಲ ಇದ್ದರೂ ಸಹ ಈ ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಕೂಡ ಯಾಕೆ ಇವರಿಗೆ ಆಸಕ್ತಿ ಅಂತ ನಮ್ಗೆ ಅರ್ಥ ಅರ್ಥ ಆಗ್ತಿಲ್ಲ. ಇವರು ಕೂಡ ಬೆಂಬಲ ಕೊಟ್ಟರೆ ಇಡೀ ತಾಲೂಕು ಅಭಿವೃದ್ಧಿ ಆಗುತ್ತೆ, ನಮ್ಮ ಪಟ್ಟಣ ಪಂಚಾಯತ್ ಅಭಿವೃದ್ಧಿ, ನಮ್ಮ ಪಟ್ಟಣ ಅಭಿವೃದ್ಧಿ ಆಗುತ್ತೆ. ಜನಗಳಿಗೆ ಹೋಗ್ತಕ್ಕಂಥ ಬರ್ತಕ್ಕಂಥ ಇವತ್ತು ಏನಿದ್ದಾರೆ ಬರ್ತಕ್ಕಂಥ ಹಳ್ಳಿ ಜನ ಆಗಿರೋದು, ಪಟ್ಟಣದಿಂದ ಮನೆಗಳಿಂದ ಹೊರಗಡೆ ಬಂದು ಏನೋ ಶಾಪಿಂಗ್ ಮಾಡೋದು, ಇನ್ನೊಂದೇನೋ ಮಾಲ್ ತಗೊಂಡು ಹೋಗಿ ಬಂದ್ರು ಆ ಜೀವನ ಕೈಯಲ್ಲಿ ಇಟ್ಕೊಂಡು ಹೋಗುವಂಥ ಪರಿಸ್ಥಿತಿ. ಯಾಕಂದ್ರೆ ವೆಹಿಕಲ್ಗಳು ಜಾಸ್ತಿ ಆಗ್ತದೆ ಬರ್ತಾ ದಿನ ದಿನಕ್ಕೆ, ಅವು ಓಡಾಡ್ತಕ್ಕಂಥದ್ದು ಕಷ್ಟ ಆಗುತ್ತೆ. ಹಾಗಾಗಿ ರಸ್ತೆ ಅಗಲೀಕರಣ ಎಲ್ಲರೂ ಕೂಡ ಬೆಂಬಲ ಇದೆ. ಇವ್ರಿಗೆ ಯಾಕೆ ಆಸಕ್ತಿ ಸ ಅಧ್ಯಕ್ಷರಿಗೆ ಅಂತೇಳಿ, ಅಧ್ಯಕ್ಷ ಯಾಕೆ ಅವ್ರಿಗೆ ಅಂತ ಇಂಟ್ರೆಸ್ಟು, ಏ ನೀವು ಮಾಡಬೇಡ್ರಿ ಅನ್ನೋದು, ಅವ್ರ ಪರ ಅಂತ ಮಾತಾಡೋಂಥದ್ದು ಇರಲಿ, ಅವ್ನ ಪರ ಮಾತಾಡ್ಕೊಂಡು ಬಂದು ದೌರ್ಜನ್ಯ ಮಾಡೋಂಥದ್ದು ಕಾನೂನು ಪ್ರಕಾರ ಅಪರಾಧ. ನಾವು ಹೇಳೋದಿಷ್ಟೇ, ಆ ಪಕ್ಷದ ಒಂದು ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷ ಆಗಿರ್ತಾರೆ, ಮುನ್ಸಿಪಾಲಿಟಿ ರಾಷ್ಟ್ರೀಯ ಅಧ್ಯಕ್ಷ ಆಗಿದ್ದಾರೆ ಮತ್ತು ಈ ಪಟ್ಟಣದ ಪ್ರಥಮ ಪ್ರಜೆ ಅಧ್ಯಕ್ಷರು, ಅವರು ಸಂವಿಧಾನಬದ್ಧವಾಗಿರ್ತಕ್ಕಂಥ ಒಬ್ಬ ಅಧ್ಯಕ್ಷರಿದ್ದಾರೆ. ಹಾಗೆ ನಾವು ಹೇಳೋದಂದ್ರೆ ನಮ್ಮ ಹೋರಾಟ ಅರವತ್ತೊಂಬತ್ತು ರಸ್ತೆ ಅಗಲೀಕರಣ ಹೋರಾಟಕ್ಕೆ ನಾವು ಹೋರಾಟಕ್ಕಂಥದ್ದು ಅಧಿಕಾರಿಗಳ ಮುಖಾಂತರ ಇನ್ನೊಂದಾಗಿರ್ಬೋದು, ಅದು ನಮಗೆ ಹಿನ್ನಡೆ ಹಿನ್ನಡೆ ಅಂತಂದರೆ ನಾವು ಹೋರಾಟಕ್ಕೆ ಹಿನ್ನಡೆ ಅಲ್ಲ, ಕೆಲಸ ಪ್ರಗತಿ ಆಗೋದಕ್ಕೆ ಹಿನ್ನಡೆ ಆಗುವಂಥ ಸಾಧ್ಯತೆ ಇದೆ. ಯಾಕಂದರೆ ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡೋದು ಇನ್ನೊಂದೇನು ಅಭಿಪ್ರಾಯ ವ್ಯಕ್ತಪಡೋದು ಆ ಹಿನ್ನಡೆ ಅಲ್ಲ, ಅವ್ರು ಮಾಡ್ತಕ್ಕಂಥ ಅಧಿಕಾರ ಉಪಯೋಗಿಸ್ಕೊಂಡು ದೌರ್ಜನ್ಯ ಮಾಡ್ತಕ್ಕಂಥದ್ದು ಅದು ನಮ್ಮ ಇದಕ್ಕೆ ಹಿನ್ನಡೆ ಆಗ್ತದೆ. ಹಾಗಾಗಿ ಆ ಪಕ್ಷದ ವರಿಷ್ಠ ಆಗಿರ್ಬೋದು, ಮಾಜಿ ಶಾಸಕರಾಗಿರ್ಬೋದು, ಆ ಪಕ್ಷದ ಅವರು ಅವರಿಗೆ ತಿಳುವಳಿಕೆ ಹೇಳಿ ತಿಳುವಳಿಕೆ ಹೇಳೋಂಥದ್ದಾಗಿ ಇಲ್ಲ ಆಗಿಲ್ಲ ಅಂದರೆ ಅವ್ನ ಕೂಡಲೇ ಅವರನ್ನು ಪಕ್ಷದಿಂದ ವಜಾ ಮಾಡೋಂತಾಗಿರ್ಬೋದು, ಅಧ್ಯಕ್ಷ ಸ್ಥಾನ ಇಳಿಸೋಂಥದ್ದಾಗಬೇಕು. ಯಾಕಂದರೆ ರಸ್ತೆ ಅಗಲೀಕರಣ ಅವರು ಕೂಡ ಬೆಂಬಲ ಸೂಚಿಸಿದ್ದಾರೆ. ಹಂಗಾಗಿ ಅವರ ಆ ಬದ್ಧತೆಗಳು ಅವೆಲ್ಲ ಇತ್ತು ಅಂದರೆ ಅವನ ವಿರುದ್ಧ ಕ್ರಮವನ್ನು ತಗ.
ಮೀಟಿಂಗ್ನಲ್ಲಿ ಮೀಟಿಂಗ್ ಮಾಡಬೇಕು ಅಂತ ಕೂತಿದ್ದಾಗ ಸೊ ನವೀನ್ ಅವ್ರು ಬಂದರು. ಬಂದ್ಬಿಟ್ಟು ಹೇಳ್ತಾರೆ, ನೀವು ಆಚೆ ಹೋಗಿ ಆಚೆ ಹೋಗಿ ಅಂತ ಮೂರು ಸರಿ ಅಂದರು. ಅಂದಾದ್ಮೇಲೆ ನಾವೇನು ಮಾಡಿದ್ವಿ, ಮೂರು ಸರಿ ಅಂದಮೇಲೂ ನಾವು ಯಾಕೆ ಇಲ್ಲಿ ಕುತ್ಕೋಬೇಕು ಅಂದ್ಬಿಟ್ಟು ಎದ್ದು ಹೊರಗಡೆ ಬಂದ ತಕ್ಷಣ ಅವ್ರ ತಮ್ಮ ಇದ್ದಾರಲ್ಲ, ಅವ್ರು ಬಂದ್ಬಿಟ್ಟು ಏಕ್ದಮ್ ಹೆಣ್ಮಕ್ಳ ಮೇಲೆ ಕೈ ಮಾಡೋ ಅಧಿಕಾರ ಅವ್ರಿಗೆ ಕೊಟ್ಟಿಲ್ಲ. ಸೊ ಅವರಿಗೆ ಏನು ಇಲ್ಲಿ ಒಂದು ಅಧಿಕಾರನೂ ಇಲ್ಲ. ಒಂದು ಹೆಣ್ಮಕ್ಳ ಮೇಲೆ ಕೈ ಮಾಡೋ ಅಧಿಕಾರ ಏನಕ್ಕೆ ಕೊಟ್ಟಿದ್ದಾರೆ? ನಮ್ಮ ಎಲ್ಲ ಏನು ನಮ್ಮ ಅಣ್ಣ ತಮ್ಮಂದಿರು ಅವಾಗ ಕೈ ಮಾಡಿದ್ದಕ್ಕೆ ಇವಾಗ ಏನೋ ಒಂದು ಮಾತು ಬಂದಿದೆ ಅಂದರೆ, ಆ ಹೆಣ್ಮಕ್ಳು ನಮ್ದೊಂದು ಚೈನ್ ಕತ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ ಅವರು. ಸೊ ನಾವು ಯಾವ ಹೆಣ್ಮಕ್ಳು ಮುಟ್ಟಿಲ್ಲ, ಅಷ್ಟು ಕಳ್ತನ ಮಾಡೋಷ್ಟು ನಮ್ಮ ಹೆಣ್ಮಕ್ಳಿಗೆ ಬರ ಬಂದಿಲ್ಲ. ಅದನ್ನು ನಾವು ಕದ್ದಿದೀವ ಇಲ್ಲ ಅವ್ರು ಪ್ರೂವ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರೇ ಹಾಗೂ ನಮ್ಮ ರಸ್ತೆ ಅಗಲೀಕರಣ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಸಣ್ಣ ಒಬ್ಬಣ್ಣರು ಹಾಗೂ ಸರ್ವ ಸದಸ್ಯರು, ಈ ಸ ಸುದ್ದಿಗೋಷ್ಠಿ ಕರೆದಂಥ ವಿಚಾರವಾಗಿ ಏನೋ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಮತ್ತು ಅವರ ಸಹೋದರರು ಏನೋ ಗುಂಡವರ್ತನೆ ಮಾಡಿ ನಮ್ಮ ಹೋರಾಟಗಾರರ ಮೇಲೆ ಏನೋ ಅವೇ ಅವಾಚ್ಯ ಶಬ್ದದಿಂದ ನಿಂದಿಸೋದ್ರ ಮುಖಾಂತರ ಏನು ನಮ್ಮ ಹೋರಾಟಗಾರರಿಗೆ ಏನು ಹತ್ತಿಕ್ಕಂಥ ಕೆಲಸ ಮಾಡಿದಾರೋ ಆ ವಿಚಾರವಾಗಿ ನಾವು ನಾನೊಬ್ಬ ಬಿ ಜೆ ಪಿ ನಿಷ್ಠಾವಂತ ಕಾರ್ಯಕರ್ತನಾಗಿ ನವೀನ್ ಕುಮಾರ್ ಮತ್ತು ಅವ್ರ ಸಹೋದರರನ್ನು ನಾವು ಖಂಡಿಸ್ತೀವಿ. ಯಾಕೆಂದರೆ ಈ ದೇಶದಲ್ಲಿ ಒಬ್ಬ ಮಹಿಳೆಗೆ ಅಪಾರವಾದ ಗೌರವವಿದೆ. ಇಂಥ ಒಂದು ಗೌರವ ಕೊಡದೆ ಮಹಿಳಾ ಹೋರಾಟಗಾರರ ಮೇಲೆ ಈ ರೀತಿ ಹಲ್ಲೆ ಮಾಡೋದು ದೊಡ್ಡ ತಪ್ಪಂತ ನಾವು ಭಾವಿಸ್ತಾ ಅವ್ರ ಮೇಲೆ ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ನಾವು ಮಾತಾಡ್ತೀವಿ. ನಮ್ಮ ಮಾಜಿ ಶಾಸಕರು ಇಬ್ಬರಿಗೂ ಕೂಡ ಗಮನದಲ್ಲಿ ಬಂದಿದೆ. ಅವ್ರು ಏನು ತೀರ್ಮಾನ ತಗೊತಾರೆ ತಗೊಳ್ಳಿ, ನಾವು ಕೂಡ ಇದಕ್ಕೆ ನಾವು ಬೆಂಬಲ ಕೊಡ್ತೀವಿ. ಅಂಥವ್ರು ಪಕ್ಷದಲ್ಲಿದ್ದರೆ ಪಕ್ಷಕ್ಕೆ ದೊಡ್ಡ ಹೊಡೆತ ಅಂತ ನನ್ನ ಭಾವ ನಾನು ಕೂಡ ಭಾವಿಸ್ತಾ ಇಂಥವ್ರನ್ನ ಪಕ್ಷದಲ್ಲೆಲ್ಲ ಈ ಜಗಳೂರಿಂದಲೇ ಗಡೀಪಾರು ಮಾಡ್ಬೇಕಂತ ಒತ್ತಾಯ ನಾನು ಮಾಡ್ತಾನೆ ಮಾಡ್ತಾ.
ಕೂತಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಗೆ ಆಗಮಿಸಿರ್ತಕ್ಕಂಥ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಯಾವ ಉದ್ದೇಶ ಇಟ್ಕೊಂಡ್ ಮಾಡಿದ್ ನಂಗೆ ಗೊತ್ತಿಲ್ಲ. ಜೊತೆಗೆ ಯಾರೋ ಒಬ್ಬ ಒಬ್ರು ಕರ್ಕೊಂಡು ವಿಡಿಯೋ ಮಾಡಿಸ್ಕೊಳ್ತಾ ಒಳಗೆ ಬಂದ್ರು. ನಾವು ಮೊದಲು ನಾವೇನು ತಿಳ್ಕೊಂಡ್ವಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಅಲ್ವಾ, ಯಾವ್ದಾದ್ರು ಅಭಿವೃದ್ಧಿ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಆ, ಇದನ್ನೆಲ್ಲ ವಿಡಿಯೋ ಮಾಡಿಸೋದು, ಬಯಲು ರಂಗಮಂದಿರದೆಲ್ಲ ಇದು ತಗೊಳ್ಳೋದು, ನಮ್ಮ ಹೋರಾಟಗಾರರಿಂದ ಏನಾದರೂ ವಿಷಯಗಳನ್ನ ಕಲೆಕ್ಟ್ ಮಾಡೋಕ್ಕೆ ವಿಡಿಯೋ ಹಿಡ್ಕೊಂಡ್.